ಚಾಮರಾಜನಗರದಲ್ಲಿ 75 ದಿನಗಳ ವಿಶೇಷ ಹಬ್ಬದ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಎಸ್, ಇಲ್ಲಿ ದಿನಕ್ಕೊಂದು ರೀತಿಯ ಆಚರಣೆ ಮಾಡೋದೇ ಈ ಹಬ್ಬದ ವಿಶೇಷ ಅಂತ ಹೇಳಲಾಗಿದೆ. 5 ವರ್ಷಗಳಿಗೊಮ್ಮೆ ನಡೆಯುವ ಮಾರಮ್ಮನ ಹಬ್ಬ ಇದು. ಒಂದಲ್ಲ ಎರಡಲ್ಲ 75 ದಿನಗಳ ಕಾಲ ನಡೆಯುವಂತಹ ವಿಶೇಷ ಹಬ್ಬ. ಅಂದ್ರೆ 2 ತಿಂಗಳಿಗಿಂತೂ ಹೆಚ್ಚು 75 ದಿನಗಳ ಕಾಲ. ಸೋಮವಾರ ರಾತ್ರಿ ದೇವರ ಉತ್ಸವದ ಮೂಲಕ ಹಬ್ಬಕ್ಕೆ ಚಾಲನೆ ಕೂಡ ನೀಡಲಾಗಿದೆ. ಬರೋಬ್ಬರಿ 75 ದಿನಗಳ ಕಾಲ ನಡೆಯುವಂತಹ ಗ್ರಾಮದ ಹಬ್ಬ ಇದಾಗಿದೆ. ಯಳಂದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಈ ವಿಶೇಷವಾದಂತಹ ಹಬ್ಬವನ್ನ ಆಚರಣೆ ಮಾಡಲಾಗ್ತಿದೆ. ಇನ್ನು ದಿನಕ್ಕೊಂದು ರೀತಿಯ ಆಚರಣೆ ಮಾಡೋದೇ ಈ ಗ್ರಾಮದ ಹಬ್ಬದ ವಿಶೇಷ ಅಂತ ಹೇಳಲಾಗಿದೆ. ಇದು ಕೂಡ 5 ವರ್ಷಗಳಿಗೊಮ್ಮೆ ಒಂದು ಸಲ ಬರುವಂತಹ ಮಾರಮ್ಮನ ಹಬ್ಬ ಅಂತ ಹೇಳಲಾಗಿದೆ. ಕೆಸ್ತೂರು ಗ್ರಾಮವಷ್ಟೇ ಅಲ್ಲದೆ ಅಕ್ಕಪಕ್ಕದ ಗ್ರಾಮದವರು ಕೂಡ ಈ ಹಬ್ಬದಲ್ಲಿ ಭಾಗಿಯಾಗ್ತಾರೆ. ಜಿಲ್ಲೆಯಲ್ಲೇ 75 ದಿನಗಳ ಕಾಲ ನಡೆಯುವಂತಹ ವಿಶೇಷ ಹಬ್ಬ ಇದಾಗಿದೆ. ಸೋಮವಾರ ರಾತ್ರಿ ದೇವರ ಉತ್ಸವ ಮಾಡೋ ಮೂಲಕ ಈ ಹಬ್ಬಕ್ಕೆ ಚಾಲನೆ ನೀಡಲಾಗಿದೆ. ಬರೋಬ್ಬರಿ 2.5 ತಿಂಗಳು ನಡೆಯುವಂತಹ ವಿಶೇಷವಾದಂತಹ ಮಾರಮ್ಮನ ಹಬ್ಬ ಇದಾಗಿದೆ. ಅಂದ್ರೆ ಒಂದೊಂದು ದಿನಕ್ಕೂ ಕೂಡ ಒಂದೊಂದು ರೀತಿಯಾಗಿ ವಿಶೇಷವಾದಂತಹ ಆಚರಣೆ ಇಲ್ಲಿ ಮಾಡಲಾಗುತ್ತೆ. ಕೇವಲ ಆ ಗ್ರಾಮದವರಷ್ಟೇ ಅಲ್ಲ, ಅಕ್ಕಪಕ್ಕದವರು ಕೂಡ, ಅಕ್ಕಪಕ್ಕದ ಗ್ರಾಮದವರು ಕೂಡ ಈ ಹಬ್ಬದಲ್ಲಿ ಭಾಗಿಯಾಗ್ತಾರೆ, ಸಂಭ್ರಮಿಸ್ತಾರೆ ಅಂತ ಹೇಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.